Ayurveda ಗೋವು ಮತ್ತು ಆಫ್ರಿಕಾದಲ್ಲಿ ವಧುದಕ್ಷಿಣೆಯ ವಿಚಿತ್ರ ಸಂಪ್ರದಾಯ ಈ ವಿಡಿಯೋದಲ್ಲಿ ನೋಡೋಣ. ಇದು Cloud nine sanjeevini, ನಾನು ಎಸ್ ಆರ್ ಎಂ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಅನ್ನು ಒತ್ತಿದ್ರೆ ಉಪಯುಕ್ತವಾದ ಹೊಸ ವಿಡಿಯೋಗಳು ಅಪ್ಲೋಡ್ ಆದಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಇದು ಬರೀ ಆರು ನಿಮಿಷದ ವಿಡಿಯೋ ಆಗಿದೆ. ಕೊನೆಯವರೆಗೂ ನೋಡಿದ್ರೆ ನೀವು ತುಂಬಾ ಮಾಹಿತಿ ತಿಳ್ಕೊಂತೀರಾ. ಆಯುರ್ವೇದದಲ್ಲಿ ಸಾಮಾನ್ಯವಾಗಿ ಮಾನವನಿಗೆ ಬಾಧಿಸುವ ರೋಗಗಳನ್ನ ಮೂರು ಭಾಗಗಳಾಗಿ ವಿಂಗಡಿಸಲಾಗಿದೆ. ಅದರಲ್ಲಿ ಮೊದಲನೆಯದನ್ನ ಆಧಿದೈವಿಕ, ಅಂದರೆ ದೈವ ದೋಷಣೆಯಿಂದ ಬರುವ ವ್ಯಾಧಿಗಳು. ಎರಡನೆಯದನ್ನ ಆಧ್ಯಾತ್ಮಿಕ ಇಲ್ಲ ಮಾನಸಿಕ ವ್ಯಾಧಿಗಳು ಎಂದು ಹೇಳಲಾದರೆ, ಮೂರನೆಯದನ್ನ ಆಧಿಭೌತಿಕ ಅಥವಾ ಶಾರೀರಿಕ ವ್ಯಾಧಿಗಳು ಎಂಬುದಾಗಿ ಗುರುತಿಸಿ ಚಿಕಿತ್ಸೆ ನೀಡುವ ಕ್ರಮವನ್ನು ವಿವರಿಸಲಾಗಿದೆ. ಈ ಎಲ್ಲ ಮೂರು ಪ್ರಕಾರದ ರೋಗಗಳಿಗೂ ಗೋವಿನ ಉತ್ಪನ್ನಗಳಿಂದ ತಯಾರಿಸಲ್ಪಟ್ಟ ಪಂಚಗವ್ಯವು ಅತ್ಯಂತ ಶ್ರೇಷ್ಠ ರೋಗ ನಿರೋಧಕ ಔಷಧಿಯಾಗಿ ಉಪಯೋಗಿಸಲ್ಪಡುತ್ತಿದ್ದುದರ ಕುರಿತು ಸವಿಸ್ತಾರವಾಗಿ ವಿವರಿಸಲಾಗಿದೆ. ಅಂದ ಹಾಗೆ ಸಂಸ್ಕೃತದಲ್ಲಿ ಪಂಚಗವ್ಯ ಎಂದರೆ ಆಕಳಿಂದ ಬರುವ ಐದು ಉತ್ಪನ್ನಗಳ ಮಿಶ್ರಣ, ಅಂದರೆ ಆಕಳ ಸಗಣಿ, ಗಂಜಲ, ಹಾಲು, ಮೊಸರು ಮತ್ತು ತುಪ್ಪದ ಮಿಶ್ರಣ. ಈ ಎಲ್ಲ ಐದು ಉತ್ಪನ್ನಗಳನ್ನು ಬಿಡಿಯಾಗಿ ಗವ್ಯ ಎಂದು ಮತ್ತು ಒಟ್ಟಾಗಿ ಪಂಚಗವ್ಯ ಎಂದು ಕರೆಯುತ್ತಾರೆ. ಆಯುರ್ವೇದ ಗ್ರಂಥಗಳಾದ ಚರಕ ಸಂಹಿತ, ಸುಶ್ರುತ ಸಂಹಿತ ಮತ್ತು ವಾಗ್ಭಟ ಸಂಹಿತದಲ್ಲಿ ಪಂಚಗವ್ಯದಿಂದ ಚರ್ಮ ಸಂಬಂಧಿ ರೋಗಗಳಿಂದ ಹಿಡಿದು ಮೂತ್ರ ಸಂಬಂಧಿ ಕಾಯಿಲೆಗಳು, ಮಂಡಿ ನೋವು, ಹೊಟ್ಟೆ ಹುಣ್ಣು ಸೇರಿ ಇನ್ನೂ ಹಲವು ಕಾಯಿಲೆ ವಾಸಿ ಮಾಡುವ ರೀತಿಯನ್ನು ಸ್ಪಷ್ಟವಾಗಿ ವಿವರಿಸಲಾಗಿದೆ. ಪಂಚಗವ್ಯ ಸೇವನೆಯಿಂದ ಶರೀರ, ಬುದ್ಧಿ, ಮನ, ಅಂತಃಕರಣ ಶುದ್ಧಿಯಾಗುವುದಾಗಿಯೂ ಆಯುರ್ವೇದದಲ್ಲಿ ಸ್ಪಷ್ಟನೆಯೊಂದಿಗೆ ವಿವರಿಸಲಾಗಿದೆ. ಗೋವಿನ ಉಪಸ್ಥಿತಿಯಲ್ಲೇ ವಾಸಿ ಮಾಡಬಹುದಾದ ಹಲವು ಕಾಯಿಲೆಗಳ ಪಟ್ಟಿಯನ್ನೇ ವಿವರಣೆಯೊಂದಿಗೆ ಸ್ಪಷ್ಟೀಕರಿಸಲಾಗಿದೆ. ಪ್ರಾಚೀನ ಕಾಲದಲ್ಲಿ ನಮ್ಮ ವೈದ್ಯರಾದ ಋಷಿಮುನಿಗಳು ಮನುಕುಲಕ್ಕೆ ಬಾಧಿಸುತ್ತಿದ್ದ ಸರ್ವ ರೀತಿಯ ರೋಗ ರುಜಿನಗಳನ್ನು ಆಯುರ್ವೇದದಿಂದ ವಾಸಿ ಮಾಡುವಷ್ಟು ಶಕ್ತರಾಗಿದ್ದರು. ಇದಕ್ಕೆ ಬಹುಮುಖ್ಯ ಕಾರಣವಾಗಿದ್ದ ಗೋವುಗಳ ಹಿಂಡನ್ನೇ ತಾವು ವಾಸಿಸುತ್ತಿದ್ದ ಕುಟೀರ ಮತ್ತು ಗುರುಕುಲಗಳ ಸುತ್ತಮುತ್ತ ಕಟ್ಟಿಕೊಂಡಿರುತ್ತಿದ್ದರು. ಇದು ಪ್ರತಿನಿತ್ಯ ಗೋವಿನ ಉತ್ಪನ್ನಗಳನ್ನು ದೈನಂದಿನ ಚಟುವಟಿಕೆಗಳಿಗೆ ಬಳಸಿಕೊಳ್ಳಲು ಅನುಕೂಲವಾದರೆ ಅದರ ಉತ್ಪನ್ನಗಳಿಂದ ಹಲವು ರೋಗಗಳಿಗೆ ವಿವಿಧ ಔಷಧಿಗಳನ್ನು ತಯಾರಿಸಲು ಸಾಧ್ಯವಾಗುತ್ತಿತ್ತು. ಹೀಗೆ ಹಿಂದಿನ ಪ್ರತಿಯೊಂದು ಋಷಿಮುನಿಗಳ ಕುಟೀರಗಳು ಇಂದಿನ ಆಧುನಿಕ ಚಿಕಿತ್ಸಾ ಕೇಂದ್ರಗಳಿಗಿಂತ ಮುಂದಿದ್ದಷ್ಟೇ ಅಲ್ಲದೆ ಸಂಶೋಧನಾ ಕೇಂದ್ರದಂತೆ ಕಾರ್ಯನಿರ್ವಹಿಸುತ್ತಿದ್ದವು. ಇಂತಹ ಸಂಶೋಧನಾ ಕೇಂದ್ರದಲ್ಲಿ ಅವರ ಶಿಷ್ಯಂದಿರು ಸಕಲ ರೀತಿಯ ಚಿಕಿತ್ಸಾ ಕ್ರಮಗಳನ್ನು ಅಭ್ಯಾಸ ಮಾಡಿ ಪರಿಣಿತಿಯನ್ನು ಪಡೆಯುತ್ತಿದ್ದರು. ಹೀಗಾಗಿ ಪ್ರಾಚೀನ ಗುರುಕುಲ ಚಿಕಿತ್ಸಾ ಕ್ರಮವು ಕಲಿಕೆಯ ಒಂದು ಕಡ್ಡಾಯ ಅಂಗವಾಗಿರುತ್ತಿತ್ತು. ಈ ಎಲ್ಲ ಕಾರಣಗಳಿಂದಲೇ ಅಂದು ಆಯುರ್ವೇದವೆಂಬುದು ವಿಶ್ವದಲ್ಲಿಯೇ ಅತ್ಯಂತ ಶ್ರೇಷ್ಠ ಹಾಗೂ ಪವಿತ್ರವಾದ ಒಂದು ಚಿಕಿತ್ಸಾ ಪದ್ಧತಿಯಾಗಿ ಹೊರಹೊಮ್ಮಿತ್ತು.
ಆಯುರ್ವೇದದಲ್ಲಿ ಒಂದು ಅಂಗವಾಗಿರುವ ವೃಕ್ಷಾಯುರ್ವೇದದಲ್ಲೂ ಗೋವು ಮತ್ತು ಗೋವಿನ ಉತ್ಪನ್ನಗಳಲ್ಲಿರುವ ಮಹತ್ವದ ಕುರಿತು ಸಾಕಷ್ಟು ಮಾಹಿತಿಯನ್ನು ಸವಿಸ್ತಾರವಾಗಿ ವಿವರಿಸಲಾಗಿದೆ. ಸುಮಾರು ಸಾವಿರದ ಇಪ್ಪತ್ತೈದರಲ್ಲಿ ಚಾವುಂಡರಾಯ ರಚಿಸಿದ ಈ ವೃಕ್ಷಾಯುರ್ವೇದ ಎಂಬ ಗ್ರಂಥದಲ್ಲಿ ಪಂಚಗವ್ಯದ ಬಳಕೆ ಕುರಿತಂತೆ ಸಾಕಷ್ಟು ಉಲ್ಲೇಖಗಳನ್ನು ಆತ ಮಾಡಿರುವುದು ಕಂಡುಬರುತ್ತದೆ. ಮೊಸರು ಮತ್ತು ಮಜ್ಜಿಗೆಯನ್ನು ಮಣ್ಣಿಗೆ ಸುರಿದರೆ ಮಣ್ಣಿನಲ್ಲಿ ಸೂಕ್ಷ್ಮ ಜೀವಿಗಳ ಸಂಖ್ಯೆ ಅಧಿಕಗೊಳ್ಳುತ್ತದೆ ಎಂಬ ಸತ್ಯವನ್ನು ಅಂದೇ ತನ್ನ ಸಂಶೋಧನೆಯಿಂದ ರುಜುವಾತುಪಡಿಸಿ ನಂತರ ಅದಕ್ಕೆ ಅಕ್ಷರ ರೂಪವನ್ನು ಆತ ನೀಡಿರುವುದು ಸ್ಪಷ್ಟವಾಗುತ್ತದೆ. ಅಷ್ಟೇ ಅಲ್ಲದೆ ಹಿಂದಿನ ಕಾಲದಲ್ಲಿ ಕ್ಷೇತ್ರ ಮಟ್ಟದಲ್ಲಿ ರೈತರು ಅನುಸರಿಸುತ್ತಿದ್ದ ಕೃಷಿ ಪದ್ಧತಿಗಳನ್ನು ಸಹ ಕ್ರಮಬದ್ಧವಾಗಿ ಈ ಗ್ರಂಥದಲ್ಲಿ ನಮೂದಿಸಿದ್ದಾನೆ. ಮುಖ್ಯವಾಗಿ ಗೋವಿನ ಹಾಲು, ಮೊಸರು, ತುಪ್ಪ, ಗೋಮೂತ್ರ ಮತ್ತು ಗೋಮಯಗಳನ್ನು ಕೃಷಿಯಲ್ಲಿ ಹಲವು ರೀತಿಯಲ್ಲಿ ಬಳಸುತ್ತಿದ್ದುದರ ಕುರಿತು ಉಲ್ಲೇಖಿಸಿದ್ದಾನೆ. ಕೃಷಿಯಲ್ಲಿ ಇವುಗಳ ಬಳಕೆಯಿಂದ ಹೆಚ್ಚಿನ ಇಳುವರಿಯನ್ನು ಪಡೆಯುತ್ತಿದ್ದುದರ ಬಗ್ಗೆಯೂ ಮಾಹಿತಿಯನ್ನು ನೀಡಿದ್ದಾನೆ. ಅದರಲ್ಲೂ ಇವುಗಳ ಬಳಕೆಯಿಂದ ಹೂವು ಮತ್ತು ಹಣ್ಣುಗಳ ಇಳುವರಿ ಜಾಸ್ತಿ ಆಗುತ್ತಿದ್ದುದರ ಬಗ್ಗೆ ಚಾವುಂಡರಾಯ ಸವಿಸ್ತಾರವಾಗಿ ವರ್ಣಿಸಿದ್ದಾನೆ. ಆಫ್ರಿಕಾದ ಮುಂದಾರಿ ಬುಡಕಟ್ಟು ಸಮುದಾಯದ ಶ್ರೀಮಂತಿಕೆಯನ್ನು ಗುರುತಿಸಲ್ಪಡುವುದು ಅವರ ಬಳಿ ಇರುವ ಗೋವುಗಳ ಸಂಖ್ಯೆಯಿಂದ. ಹೀಗಾಗಿ ಗೋವುಗಳನ್ನು ಅತ್ಯಂತ ಕಟ್ಟುಮಸ್ತಾಗಿ ಸಾಕುವುದರಲ್ಲಿ ಆಗಾಗ ಅವರ ನಡುವೆ ಪೈಪೋಟಿ ನಡೆಯುತ್ತಿರುತ್ತದೆ. ಹಾಗೆಯೇ ಇವರಲ್ಲಿ ವಧು ದಕ್ಷಿಣೆಯ ಸಂಪ್ರದಾಯ ಇಂದಿಗೂ ಜೀವಂತವಾಗಿದೆ. ಒಬ್ಬ ಹುಡುಗ ಒಂದು ಹುಡುಗಿಯನ್ನು ಮದುವೆಯಾಗಬೇಕೆಂದರೆ ಆತ ವಧು ದಕ್ಷಿಣೆಯ ರೂಪದಲ್ಲಿ ಇಂತಿಷ್ಟು ಗೋವುಗಳನ್ನು ಹುಡುಗಿ ಮನೆಯವರಿಗೆ ಕೊಡಲೇಬೇಕಾಗುತ್ತದೆ. ಒಬ್ಬರಿಗಿಂತ ಹೆಚ್ಚು ಮಹಿಳೆಯರನ್ನು ಮದುವೆ ಆಗುವ ಇವರು ಪ್ರತಿಯೊಂದು ಮದುವೆಯಲ್ಲೂ ಏನಿಲ್ಲವೆಂದರೂ ಕನಿಷ್ಠ ಐವತ್ತು ಗೋವುಗಳಿಂದ ಹಿಡಿದು ಮುನ್ನೂರು ಗೋವುಗಳವರೆಗೂ ವಧು ದಕ್ಷಿಣೆಯ ರೂಪದಲ್ಲಿ ಕೊಡಬೇಕಾಗುತ್ತದೆ. ಹೀಗಾಗಿ ಗೋವುಗಳನ್ನು ಸಂವರ್ಧಿಸುವುದು ಇವರಿಗೆ ಪ್ರತಿಷ್ಠೆಯ ಸಂಕೇತವಾಗಿದೆ. ಹೀಗೆ ಗೋ ಸಂಪತ್ತಿಗೆ ಆದ್ಯತೆ ನೀಡುವ ಇವರ ಮನೆಯಲ್ಲಿ ಹೆಣ್ಣು ಹುಟ್ಟಿದರೆ ಶ್ರೀಮಂತಿಕೆ ಹೆಚ್ಚಾಗುವುದು ಸಾಮಾನ್ಯವಾಗಿದೆ. ಇತ್ತೀಚಿನ ದಿನಗಳಲ್ಲಿ ಸೂಡನ್ನಲ್ಲಿ ನಡೆಯುತ್ತಿರುವ ಅಂತರ್ಯುದ್ಧದ ಪರಿಣಾಮ ಸಾಕಷ್ಟು ಯುವಕರು ಜೀವನ ಸಂಗಾತಿಯನ್ನು ಅರಸಿಕೊಂಡು ಇವರ ಬಳಿ ಬರುತ್ತಿದ್ದಾರೆ. ಹೀಗಾಗಿ ವಧು ದಕ್ಷಿಣೆ ಪ್ರಮಾಣ ಹೆಚ್ಚಾಗುವುದರೊಂದಿಗೆ ಗೋವುಗಳಿಗೂ ಬೇಡಿಕೆ ಹೆಚ್ಚಾಗುತ್ತಿದೆ. ಸ್ವಾಭಾವಿಕವಾಗಿ ಇದರಿಂದ ಗೋಕಳ್ಳತನ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆಯಂತೆ. ಹೆಂಗಿದೆ ನೋಡಿ ಪ್ರಪಂಚ. ಹುಡುಗರು ಮದುವೆ ಆಗ್ಬೇಕು ಅಂದ್ರೆ ಅಲ್ಲಿ ಅವ್ರ ಹತ್ರ ಗೋವು ಇರ್ಲೇಬೇಕು, ಅದಕ್ಕೆ ಕಳ್ತನ ಮಾಡ್ತಾರೆ. ನಮ್ ಕಡೆ ನೂರು ಸುಳ್ಳು ಹೇಳಿ ಆದ್ರೂ ಒಂದು ಮದುವೆ ಮಾಡು ಅಂತಾರೆ, ಅಲ್ಲಿ ಗೋ ಕಳ್ತನ ಮಾಡಿ ಆದ್ರೂ ಮದುವೆ ಆಗುವ ಅಂತ. ಆಶ್ಚರ್ಯ ಮತ್ತು ಕುತೂಹಲಕಾರಿ ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.